ಮಾಗಡಿ ಪಟ್ಟಣದ ಕೊಟಣಗೇರಿ ಬೀದಿ ಗ್ರಾಮದೇವತಾ ಸೇವಾ ಸಮಿತಿ ಟ್ರಸ್ಟಿನ ವತಿಯಿಂದ ಗ್ರಾಮದೇವತೆ ಶಿಲಾ ಮಯ ದೇವಾಲಯ ಜೀರ್ಣೋದ್ಧಾರ ಪ್ರತಿಷ್ಠಾಪನಾ ಹಾಗೂ ಮಹಾಕುಂಭಾಭಿಷೇಕ ಮಹೋತ್ಸವ ಶ್ರದ್ಧಾಭಕ್ತಿಯಿಂದ ವೈಭವದಿಂದ ನಡೆಯಿತು. ಪಟ್ಟನಾಯಕನಹಳ್ಳಿ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮತ್ತು ಮಠಾಧ್ಯಕ್ಷನ ನಂಜಾವಧೂತ ಸ್ವಾಮೀಜಿ ಕುಂಭಾಭಿಷೇಕ ನೆರವೇರಿಸಿ ಮಾತನಾಡಿದ ಅವರು, ಪುರಾತನವಾದಂತಹ ಗ್ರಾಮದೇವತೆ ದೇವಾಲಯವನ್ನ ಜೀರ್ಣೋದ್ಧಾರ ಮಾಡಿಸಿರುವುದು ಉತ್ತಮ ಕೆಲಸವಾಗಿದೆ. ಗ್ರಾಮದೇವತೆ ಎಲ್ಲ ದುಷ್ಟಶಕ್ತಿಗಳನ್ನ ತಡೆದು ಮೊರೆ ಹೋದಂತಹ ಭಕ್ತರನ್ನ ರಕ್ಷಿಸುತ್ತಾಳೆ. ನಗರ ಮತ್ತು ಹಳ್ಳಿಗಳಲ್ಲಿ ಭಕ್ತರು ಗ್ರಾಮ ದೇವತೆಗಳಿಗೆ ಶರಣನ್ನು ಸಲ್ಲಿಸ್ತಾ ಇದ್ದಾರೆ. ಪುರಾಣಗಳಲ್ಲಿ ದೇವತೆಗಳು ಸೋತು ಅಸುರ ಶಕ್ತಿಗಳು ಹೆಚ್ಚಾದಾಗ ಆದಿಶಕ್ತಿಯ ಒಂದು ಮೊರೆ ಹೋದಾಗ ತ್ರಿಮೂರ್ತಿಗಳು ಆದಿಶಕ್ತಿಗೆ ತಮ್ಮೆಲ್ಲ ಶಕ್ತಿಯನ್ನ ಧಾರೆ ಎರೆದು ತನ್ ನಮ್ಮೆಲ್ಲರನ್ನ ರಕ್ಷಿಸಲು ಸಹಾಯಕವಾಗಿದೆ ಅಂತ ಹೇಳಿದ್ರು. ಎಲ್ಲಾ ಕಡೆಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆದು ಪೂಜಿಸಿರುವುದು ವಾಡಿಕೆಯಾಗಿದೆ ಅಂತ ತಿಳಿಸಿದ್ರು. ಮಾಜಿ ಶಾಸಕ ಎ ಮಂಜುನಾಥ್ ಮಾತನಾಡಿ, ಎಚ್ ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಅವಧಿಯಲ್ಲಿ ಮಾಗಡಿಕೋಟೆಯ ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡಿದ್ರು. ಎಚ್ ಡಿ ರೇವಣ್ಣ ಬೆಂಗಳೂರು ಮತ್ತು ಸೋಮವಾರಪೇಟೆ ರಸ್ತೆ ಅಭಿವೃದ್ಧಿಗೆ ಅನುದಾನ ನೀಡಿದ್ದು ಬಿಟ್ಟರೆ ಇಂದಿನ ಸರ್ಕಾರ ಅನುದಾನ ನೀಡಿಲ್ಲ. ಗ್ರಾಮದೇ ಗ್ರಾಮ ದೇವತೆಗಳ ದೇವಾಲಯ ಜೀರ್ಣೋದ್ಧಾರ ಮಾಡಿಸಿರುವಂತಹ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಅಭಿನಂದನಾರ್ಹ ಅಂತ ಹೇಳಿದ್ರು. ಗ್ರಾಮದೇವತಾ ಸೇವಾ ಸಮಿತಿ ಟ್ರಸ್ಟಿನ ಗೌರವಾಧ್ಯಕ್ಷ ಸಿದ್ದಗಂಗಯ್ಯ, ಅಧ್ಯಕ್ಷ ಕೆ ವೆಂಕಟೇಶ್, ಉಪಾಧ್ಯಕ್ಷ ಎಂಜಿ ರಂಗಸ್ವಾಮಿ, ಕಾರ್ಯದರ್ಶಿ ಕೆ ನಾಗರಾಜು ಮತ್ತು ಖಜಾಂಚಿ ಸಂತೋಷ್, ಮಾರ್ಗದರ್ಶಕ ಎಂಪಿ ಅಶ್ವತ್ಥನಾರಾಯಣ್, ಅಪ್ಪಿ ನಾರಾಯಣಸ್ವಾಮಿ ಮತ್ತು ಲೋಕೇಶ್, ಮಂಜುಳಾ, ದೇವರಾಜು, ರಾಘವೇಂದ್ರ, ಎಂಬಿ ರಮೇಶ್ ಸಿಂಗ್, ಹನುಮಂತರಾಯಪ್ಪ, ನಾಗರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಾಚೀನವಾದಂಥ ಪುರಾತನವಾದ ಗ್ರಾಮದೇವತೆ ಮಾರಮ್ಮ ಅಲ್ಲ, ಮಾರಮ್ಮ ಗ್ರಾಮದೇವತೆ ನೂತನ ದೇವಾಲಯವನ್ನ ಲೋಕಾರ್ಪಣೆ ಮಾಡಿ ಇದೇ ತಾನೇ ತಾಯಿಗೆ ಕುಂಭಾಭಿಷೇಕವನ್ನ ನೆರವೇರಿಸಿ ನಾವೆಲ್ಲರೂ ಕೂಡ ಪುನೀತರಾಗಿದ್ದೇವೆ.
ಗ್ರಾಮದೇವತೆ ಗ್ರಾಮ ದೇವತೆ.
ಗ್ರಾಮ ದೇವತೆಯಾಗಿ ಅಂತ ಹೇಳಿದ್ರೆ ಎಲ್ಲ ದುಷ್ಟ ಶಕ್ತಿಗಳನ್ನ ತಡೆದು ನಿಗ್ರಹ ಮಾಡಿ ಸಂಹಾರ ಮಾಡಿ ಯಾರು ಆಕೆಯ ಮೊರೆ ಹೋಗ್ತಾರೆ ಅವರನ್ನ ರಕ್ಷಣೆ ಮಾಡುವಂಥವಳು ಗ್ರಾಮ ದೇವತೆ. ಹಾಗಾಗಿ ದೊಡ್ಡ ದೊಡ್ಡ ನಗರಗಳಲ್ಲಿ, ಹಳ್ಳಿಗಳಲ್ಲಿ ನಮ್ಮನ್ನ ಕಾಯಬೇಕು ನೀನು, ನಾವು ನಿಮಗೆ ಶರಣಾಗಿದ್ದೇವೆ ಅನ್ನುವಂಥ ಧನ್ಯತಾ ಭಾವದಿಂದ ನಿಮಗೆಲ್ಲ ಗೊತ್ತಿರೋ ಹಾಗೆ ಪುರಾಣದಲ್ಲಿ ದೇವತೆಗಳೆಲ್ಲ ನಿಸ್ಸಹಾಯಕರಾದಾಗ ಅಸುರ ಶಕ್ತಿಗಳು ಹೆಚ್ಚಾದಾಗ ಒಳ್ಳೆಯವರನ್ನ ರಕ್ಷಣೆ ಮಾಡಲಿಕ್ಕಾಗಿ ಆದಿಶಕ್ತಿಯ ಮೊರೆ ಹೋಗಿ ಆದಿಶಕ್ತಿಗೆ ತಮ್ಮೆಲ್ಲ ಶಕ್ತಿಯನ್ನ ಧಾರೆ ಎರೆದು ಬ್ರಹ್ಮಾಂಡವನ್ನು ರಕ್ಷಣೆ ಮಾಡಲಿಕ್ಕೆ ನಿಲ್ಲಿಸ್ತಾರೆ. ಆ ನಿಮಿತ್ತ ನೂರಾರು ಜನ ರಾಕ್ಷಸರು ಆದಿಶಕ್ತಿಯಿಂದ ಸಂಹರಿಸಲ್ಪಟ್ಟು ನಾವೆಲ್ಲ ಇಷ್ಟೊಂದು ಸ್ವಾಸ್ಥ್ಯವಾಗಿ ನೆಮ್ಮದಿಯಾಗಿ ಇರಲಿಕ್ಕೆ ಕಾರಣ ಆಗಿದೆ. ಆ ಪ್ರತೀತಿಯ ನಂಬಿಕೆ ಮುಂದುವರೆದು ಇವತ್ತು ಪ್ರತಿ ಗ್ರಾಮಗಳಲ್ಲಿ, ಊರುಗಳಲ್ಲಿ, ಹಳ್ಳಿಗಳಲ್ಲಿ ಆದಿಶಕ್ತಿಯನ್ನ ಬೇರೆ ಬೇರೆ ಹೆಸರುಗಳಲ್ಲಿ ಕರೆದು ನೋಡಿ ಅವರನ್ನ ನಮ್ಮ ಧನ್ಯತಾಪೂರ್ವಕವಾಗಿ, ಕೃತಜ್ಞತಾಪೂರ್ವಕವಾಗಿ ಆಕೆಗೆ ಒಂದು ದೊಡ್ಡ ದೇವಾಲಯವನ್ನು ಕಟ್ಟಿ ಪ್ರತಿಷ್ಠಾಪನೆ ಮಾಡುವಂಥದ್ದು ವಾಡಿಕೆ. ಆ ನಿಮಿತ್ತ ನಮ್ಮ ಮಾಗಡಿ ಐತಿಹಾಸಿಕ ನಗರ ಇದು, ಕೆಂಪೇಗೌಡರು ಆಳಿದಂಥ ನಗರ. ನಾನು ಮೊನ್ನೆ ಕೂಡ ಬಂದಾಗ ಹೇಳಿದೆ, ನಾನು ಬಹಳಷ್ಟು ಕೆಂಪೇಗೌಡರ ವಿಚಾರದಲ್ಲಿ ಕೆಲಸಗಳು ಆಗ್ಬೇಕಾಗಿದೆ. ಅದು ಎಲ್ಲೋ ಒಂದ್ ಕಡೆ ಕುಂಠಿತವಾಗ್ತಾ ಇದೆ, ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಮಾಗಡಿ ಕೋಟೆ ಅಭಿವೃದ್ಧಿ ಆಗ್ಬೇಕು. ನಾನು ನಿನ್ನೆನೋ ಮತ್ತು ಮೊನ್ನೆ ಅನ್ಸುತ್ತೆ, ನಿನ್ನೆ ಇರಬೇಕು, ಸಾವಂದುರ್ಗಕ್ಕೆ ಬಂದಿದ್ದು ನಾವು. ಆ ಸಾವಂದುರ್ಗ ಅಭಿವೃದ್ಧಿ ಆಗ್ಬೇಕು, ಇಲ್ಲಿ ಕೆಂಪೇಗೌಡರ ಐಕ್ಯ ಸ್ಥಳ ಅಭಿವೃದ್ಧಿ ಆಗ್ಬೇಕು. ಬೆಂಗಳೂರು ನಗರಿಗರಿಗೆ ನಾವು ಬೆಂಗಳೂರಿಂದ ಎಲ್ಲಾದ್ರೂ ಒಂದು ದಿವಸ ಆ ಒಂದು ಪಾರಂಪರಿಕವಾದ ತಾಣಗಳನ್ನ ನೋಡಬೇಕು ಹಾಗೆ ಅಂತ ಹೇಳಿದ್ರೆ ನಮ್ಮ ಹತ್ರ ಪಟ್ಟಿ ಇಲ್ಲ. ಕೆಂಪೇಗೌಡರು ಅಷ್ಟು ದೊಡ್ಡ ಕೆಲಸಗಳನ್ನ ಮಾಡಿದ್ದಾರೆ, ನೂರಾರು ಆ ಕೆರೆ ಕಟ್ಟೆಗಳನ್ನ ಕಟ್ಟಿದ್ದಾರೆ, ಹತ್ತಾರು ಕೋಟೆ ಕೊತ್ತಲುಗಳನ್ನ ಕಟ್ಟಿದ್ದಾರೆ. ಆ ಅವನಾದ್ರೂ ಕೂಡ ನೀವು ಅಭಿವೃದ್ಧಿ ಮಾಡಿ ಆ ಅಲ್ಲಿ ಒಂದು ಹೆರಿಟೇಜ್ ಟೂರಿಸಂ ತರ, ಒಂದು ಪಾರಂಪರಿಕ ಪ್ರವಾಸ ತರ, ಒಂದು ದಿನದ ಬೆಳಿಗ್ಗೆ ಒಂದು ಏಳು ಗಂಟೆಗೆ ಹೊರಟ್ರೆ ಸಂಜೆ ಒಂದು ಏಳು ಎಂಟು ಗಂಟೆಗೆ ಅವ್ರನ್ನ ತಂದು ಬಿಡಬೇಕು. ಆ ರೀತಿಯ ಒಂದು ಆ ಪ್ರವಾಸಿ ತಾಣಗಳನ್ನ ನಮ್ಮ ಬೆಂಗಳೂರು ಕೋಟೆ, ಮಾಗಡಿ ಕೋಟೆ, ಆ ಸಾವಂದುರ್ಗ ಮತ್ತು ಉತ್ತರಿದುರ್ಗ, ಶಿವಗಂಗೆ, ಆ ಭೈರವನ್ ದುರ್ಗ ಯಾವ್ದು ಅಲ್ಲಿ ಅದೇ ಕುದೂರು, ಆ ಭೈರವ ದುರ್ಗ, ಆ ಭೈರವ ದುರ್ಗ, ಆವತಿ, ಇದೆಲ್ಲ ಅಲ್ಲಿ.
ಕುದೂರು ಕುದೂರು
ಆಮೇಲೆ ದೇವನಹಳ್ಳಿ ಕೋಟೆ ಈಗ ಈಗಲೂ ಬಹಳ ಚೆನ್ನಾಗಿದೆ ದೇವನಹಳ್ಳಿ ಕೋಟೆ.
ಶಿವಗಂಗೆ ಶಿವಗಂಗೆ.
ಇದೆಲ್ಲವನ್ನು ನೋಡ್ಕೊಂಡು ಸಂಜೆ ಒಂದು ಎಂಟು ಒಂಬತ್ತು ಗಂಟೆಗೆ ಅವರನ್ನ ಬೆಂಗಳೂರಿಗೆ ಬಿಡುವಂಥದ್ದು ಆಗ್ಬೇಕು. ಇದನ್ನ ಸರ್ಕಾರ ಮಾಡಬೇಕು. ಆ ಒಂದು ವಾರದಲ್ಲಿ ಒಂದು ದಿವಸ ಅಂತೇಳಿ ಫಿಕ್ಸ್ ಮಾಡಿ ಅವತ್ತು ಒಂದು ನೂರು ಬಸ್ಗಳನ್ನ ಹಾಕಿ ಆ ಅವ್ರಿಗೆಲ್ಲ ಆ ಪಾಯಪೂಜೆಯನ್ನು ಕೂಡ ಮಾಡಿದ್ರು ಅಭಿವೃದ್ಧಿ ಪ್ರಾಧಿಕಾರದ ಕಟ್ಟಡಕ್ಕೆ, ಅದು ಕೂಡ ಇನ್ನೂ ಚಾಲನೆ ಆಗಲಿಲ್ಲ. ಅದರಿಂದ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡುವಂಥದ್ದು ಗ್ರಾಮ ದೇವತೆಗಳನ್ನ, ನೂರಾರು ದೇವಾಲಯಗಳನ್ನು, ಸೋಮೇಶ್ವರ ಆಗಿರ್ಬೋದು, ಗವಿಸಿದ್ದೇಶ್ವರ ಆಗಿರ್ಬೋದು, ಆ ಬೇಕಾದಷ್ಟು ಆ ಮಲ್ಲೇಶ್ವರ ಆಗಿರ್ಬೋದು, ಈ ಎಲ್ಲ ದೇವಾಲಯಗಳನ್ನ ಆ ಅಭಿವೃದ್ಧಿ ಮಾಡಿದವರು, ಕಟ್ಟಿದಂಥವ್ರು ಆ ನಾಡಪ್ರಭು ಕೆಂಪೇಗೌಡರು. ಅದರಿಂದ ಅವ್ರಿಗೆ ಸಲ್ಲಬೇಕಾದಂಥ ಗೌರವವನ್ನು ಸಲ್ಲಿಸುವಂಥದ್ರಲ್ಲಿ ಯಾವ ರಿಯಾಯಿತಿಯು ಕೂಡ ಯಾವ ಸರ್ಕಾರಕ್ಕೂ ಬೇಡ ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ಆ ನಿಟ್ಟಿನಲ್ಲಿ ಕೆಂಪೇಗೌಡರ ಒಂದು ಸದಾಶಯದ ರೂಪದಲ್ಲೇ ಗ್ರಾಮ ದೇವತೆಗಳು ಕೂಡ ಇವತ್ತು ಜೀರ್ಣೋದ್ಧಾರ ಆಗ್ತಾ ಇರುವಂಥದ್ದು ನಮಗಂತೂ ಬಹಳ ಸಂತೋಷ ಆಯಿತು. ನಮ್ಮ ಮುಖಂಡರು ಬಹಳ ಒಂದು ಶಾರ್ಟ್ ಟರ್ಮ್ನಲ್ಲಿ, ಕಡಿಮೆ ಅವಧಿನಲ್ಲಿ ಇದನ್ನು ಕಲ್ಲಲ್ಲಿ ಕಟ್ಟಿಸಿ ಇನ್ನೂ ಚೆನ್ನಾಗಿ ಮಾಡಬೇಕಾಗಿತ್ತು, ಅವರೇನೋ ಬೇಗ ಆಗ್ಬಿಡ್ಬೇಕು ಹಾಗೆ ಅಂತೇಳಿ ಬಹಳ ದೊಡ್ಡದಾಗಿ ವಿಶಾಲವಾಗೇನೆ ಆ ಒಂದು ನಮ್ಮ ಗ್ರಾಮ ದೇವತೆಯ ದೇವಾಲಯವನ್ನು ಕಟ್ಟಿ ಇವತ್ತು ಲೋಕಾರ್ಪಣೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ಆ ಮತ್ತೆ ನಾವು ಮುಂದುವರೆದು ಹೇಳ್ತಾ, ಕೆಂಪೇಗೌಡರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ತತ್ಕ್ಷಣವೇ ಒಂದು ಐನೂರು ಕೋಟಿ ಆದ್ರೂ ಬಿಡುಗಡೆ ಮಾಡಿ ಈ ಎಲ್ಲ ಪಾರಂಪರಿಕ ತಾಣಗಳನ್ನ ಅಭಿವೃದ್ಧಿ ಪಡಿಸುವಂತ ಕೆಲಸ ಮಾಡಲಿ, ಒಂದು ಹೆರಿಟೇಜ್ ಟೂರಿಸಂ ಮಾಡುವಂತ ಕೆಲಸ ಮಾಡಲಿ ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಗ್ರಾಮ ದೇವತೆ ನಮ್ಮೆಲ್ಲರನ್ನು ರಕ್ಷಣೆ ಮಾಡಕ್ಕಿರುವಂಥವಳು, ಆ ನಮ್ಮೆಲ್ಲರ ಆ ಆರಾಧ್ಯ ದೇವತೆ ತಾಯಿ. ಆ ತಾಯಿ ಅಂತ ಹೇಳಿದ್ರೆ ಅದಕ್ಕೆ ಸೃಷ್ಟಿ ಮಾಡೋದು ಗೊತ್ತು, ಲಯ ಮಾಡೋದು ಗೊತ್ತು, ಮತ್ತೆ ಸ್ಥಿತಿ ನಮ್ಮನ್ನ ಕಾಪಾಡೋದು ಕೂಡ ಆಕೆಗೆ ಗೊತ್ತಿರುವಂಥದ್ದು. ಅದ್ರ ನಾವು ಆ ನಿಷ್ಕಲ್ಮಶ ಮನಸ್ಸಿನಿಂದ, ಮುಗ್ಧವಾದ ಮನಸ್ಸಿನಿಂದ ದೇವಿಯ ಮೊರೆ ಹೋದ್ರೆ ದೇವಿ ನಮ್ಮನ್ನ ಸರ್ವತಾ ಕಾಪಾಡ್ತಾಳೆ. ಎಲ್ಲರಿಗೂ ಕೂಡ ದೇವಿ ಸದಾ ಒಳಿತನ್ನ ಕರುಣಿಸ್ಲಿ ಹಾಗೆ ಅಂತೇಳಿ ತುಂಬು ಹೃದಯದಿಂದ ಹಾರೈಸ್ತೇನೆ. ಒಂದೆರಡು ತಾವೊಂದೆರಡು ಮಾತು ಇಲ್ಲಿ
ಬೇಡ ಬನ್ನಿ,
ಇಲ್ಲ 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 ಇಲ್ಲ
ತಾವೊಂದೆರಡು
ನೀವು ಬನ್ನಿ, ನೀವು ಬಂದು ನೀವು ಮಾತಾಡಿ,
ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ ನೀವು ಮಾತಾಡಿ.
ನೀವು ಬನ್ನಿ, ಏನು
ಇಲ್ಲ ಹಾ ಅಲ್ಲ ಅಲ್ಲ
ಇಲ್ಲ ಇಲ್ಲ
ಮಾತಾಡೋದು ಏನು ಬೇಡ.
ಅಲ್ಲ ಬುದ್ಧಿ, ಹಂಗೆ ಹಂಗೆ ನೀವು.
ಶುಭ ಹಾರೈಸಿ ಎಲ್ಲರಿಗೂ.
ಒಂದೆರಡು ಶುಭ ಹಾರೈಸಿ.
ತಾಯಿ ಗ್ರಾಮ ದೇವತೆಯ ಏನು ಮಾಗಡಿ ಪಟ್ಟಣದ ಈ ಕೊಟ್ಟನಗೆರೆ ಬೀದಿಯಲ್ಲಿ ತಾಯಿ ನೆಲೆಸಿದಾಳೆ. ಅವರ ಇವತ್ತು ದೇವಾಲಯ ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥದ್ದು. ನಮ್ಮ ಶ್ರೀಗಳು ಬಂದು ಹೆಚ್ಚು ಸಮಯವನ್ನ ಮುಡುಪಿಟ್ಟು ನಂಜಾವಧೂತ ಶ್ರೀಗಳು ಇವತ್ತು ಎಲ್ಲ ಕೈಂಕರ್ಯಗಳಲ್ಲಿ ಭಾಗಿಯಾಗಿ ಅವರ ಆಶೀರ್ವಾದವನ್ನು ಕೂಡ ನಮ್ಮ ಮಾಗಡಿಯ ಜನತೆಗೆ ಕೊಟ್ಟಿದ್ದಾರೆ. ನಮ್ಮ ಶ್ರೀಗಳು ಹೇಳಿದಾಗೆ ಮಾಗಡಿ ಕೆಂಪೇಗೌಡರ ನಾಡು ನಿಜವಾಗ್ಲೂ ಕೂಡ ಎಲ್ಲೋ ಒಂದು ಕಡೆ ನಶಿಸಿ ಹೋಗುವಂಥ ನಿಟ್ಟಿನಲ್ಲಿ ನಾವು ಅದು ಅಪಾಯದ ಅಂಚಿನಲ್ಲಿ ಇದ್ದೇವೆ. ಅದು ಯಾವುದೇ ಕಾರಣಕ್ಕೂ ಯಾವುದೇ ಸರ್ಕಾರ ಬಂದರೂ ಕೂಡ ಅದನ್ನು ಬಿಡಬಾರ್ದು. ಕೆಂಪೇಗೌಡರ ಏನು ಆದರ್ಶ ಏನಿತ್ತು, ಅವರ ನಡೆ ಏನಿತ್ತು, ಅವೆಲ್ಲವೂ ಕೂಡ ಮುಂದಿನ ಪೀಳಿಗೆಗೆ ಆದರ್ಶವಾಗಬೇಕು ಅಂತ ಶ್ರೀಗಳ ಅಭಿಪ್ರಾಯ ಏನಿದೆ ಖಂಡಿತವಾಗ್ಲೂ ಅದು ಸತ್ಯ. ಅವರ ಪಾರಂಪರಿಕ ತಾಣಗಳಿರ್ಬೋದು, ಆ ಕೋಟೆ ಕೊತ್ತಲುಗಳಿರ್ಬೋದು, ಗುಡಿ ಗೋಪುರಗಳಿರ್ಬೋದು, ಕೆರೆಕಟ್ಟೆಗಳಿರ್ಬೋದು, ಸ್ಮಾರಕಗಳಿರ್ಬೋದು.
ಕೋಟೆ ಸ್ಮಾರಕ, ಕೆರೆಕಟ್ಟೆಗಳು.
ವಿಶೇಷವಾಗಿ ಕೆಂಪೇಗೌಡರ ಅವರ ವೀರ ಸಮಾಧಿ ಏನು ಇವಾಗ ನಮ್ಮ ಮಾಗಡಿ ತಾಲೂಕಿನಲ್ಲಿದೆ, ಅದು ಕೂಡ ಇಡೀ ಪ್ರಪಂಚಕ್ಕೆ ಅದು ಗೊತ್ತಾಗಬೇಕು, ಮಾದರಿ ಆಗಬೇಕು, ಒಂದು ಹೆರಿಟೇಜ್ ಸಿಟಿ ಅಲ್ಲಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ ಏನಿದೆ ಅವೆಲ್ಲವೂ ಕೂಡ ಬೇಗ ಆಗಲಿ ಅಂತೇಳಿ ಅವಕ್ಕೆಲ್ಲದಕ್ಕೂ ಸರ್ಕಾರಗಳು, ಜನಪ್ರತಿನಿಧಿಗಳು ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡಬೇಕು ಅನ್ನುವಂಥ ಆಶಯವನ್ನ ಶ್ರೀಗಳ ಸಮ್ಮುಖದಲ್ಲಿ ವ್ಯಕ್ತಪಡಿಸ್ತಾರೆ.
ನೊಳಂಬವಾಡಿ ಪ್ರಾಂತ್ಯದ ಮಹಾಮನೆ, ನನ್ನಂತಹ ಲಕ್ಷಾಂತರ ಮಕ್ಕಳಿಗೆ ಅರಿವು, ಅನ್ನ ದಾಸೋಹವನ್ನು ಮಾಡ್ತಾ ಇರತಕ್ಕಂಥ ನಂಜಾವಧೂತ ಮಠಾಧೀಶರು ಗಂಗವಾಡಿ ಪ್ರಾಂತ್ಯದ ಧರ್ಮಪ್ರಭು ಕೆಂಪೇಗೌಡರ ಮಾಗಡಿ ಸೀಮೆಗೆ ಬಂದು ಗ್ರಾಮದೇವತೆ ದೇಗುಲವನ್ನು ಲೋಕಾರ್ಪಣೆಗೊಳಿಸಿದ್ದಾರೆ. ಗುರುಗಳು ಹೊಗಳಿಕೆಯಲ್ಲ, ಮೊದಲಿನಿಂದಲೂ ಕೂಡ ರೈತರ ಪರವಾಗಿ ನೀರಾವರಿ ಹೋರಾಟಕ್ಕೆ ಧ್ವನಿ ಎತ್ತಾರೆ. ಎಲ್ಲರೂ ಮರ್ತಿರೋ ಸಮಯದಲ್ಲಿ ಕೆಂಪೇಗೌಡರ ಹೆಸರನ್ನು ಸ್ಮರಿಸ್ತಾರೆ, ಕೆಂಪೇಗೌಡರ ಪಾರಂಪರಿಕ ತಾಣವನ್ನು ಉಳಿಸ್ತಾರೆ ಅಂತೇಳಿ ಆ ಸರ್ಕಾರಕ್ಕೆ ಆಗ್ರಹ ಮಾಡಿದ್ದಾರೆ. ಮಾಗಡಿ ಮಹಾಜನತೆಯ ಪರವಾಗಿ ಗುರುಗಳ ಪಾದಕ್ಕೆ ಅನಂತ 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 ಧನ್ಯವಾದಗಳು. ಮಾಜಿ ಶಾಸಕರಾದಂಥ ಎ ಮಂಜುನಾಥ್ ಸರ್ ಅವರಿಗೆ ಮತ್ತು ಎಲ್ಲ ಟ್ರಸ್ಟ್ನವರಿಗೆ ವಂದನೆ, ಅಭಿನಂದನೆಗಳು.
Thank you.